ಮೇಡಮ್, ಒಂದಷ್ಟು ದಿನಗಳಿಂದ ಒಂಥರ ನರಕದಲ್ಲೇ ಇದ್ದೀರಾ ಅಂತ ಅನಿಸುತ್ತೆ ನಿಮ್ಮನ್ನು ನೋಡಿದ್ರೆ. ನೀವು ಆಫ್ the camera ಹೇಳುವಂಥ ಸಂದ ಕೆಲವು ವಿಚಾರಗಳನ್ನ ಕೇಳಿದಾಗ ನಮಗೂ ಮೈ ನಡುಕ ಅಂತ ಅನಿಸುತ್ತೆ. ಯಾಕಂದ್ರೆ ನಾವು ಮನು ಅವರನ್ನ ಅಪ್ಪಟ ಕಲಾವಿದ, ಕನ್ನಡದ ಹೆಮ್ಮೆಯ ಪುತ್ರ ಈ ಥರ ಎಲ್ಲ ಅನ್ಕೊಂಡಿದ್ವಿ, kannada ಅವ್ರು ಅವರಲ್ಲಿರುವ ಟ್ಯಾಲೆಂಟ್ ನೋಡಿ. ಬಟ್ ಇವರ ಒಳಗೂ ಕೂಡ ಒಬ್ಬ ರಾಕ್ಷಸ ಇದ್ದಾನೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸೊ ಒಂದು ಆಡಿಯೋ ಬಿಟ್ಟಿದ್ದೀರಾ, ನೀವಲ್ಲಿ ಹೇಳ್ತೀರಾ ಅವ್ರ ಸಾವಿನ ಬಗ್ಗೆ ಮಾತಾಡಿ, ನೀನು ಅವ್ರ ಸಾವಿಂದ ನೀನು ಫೇಮಸ್ ಆಗೋದಾದ್ರೆ ಏನಿದು ಅಂತ ಬೈತೀರಾ ನೀವು. ಎಗೇನ್ ಒಂದು ಆಡಿಯೋ ರಿವೀಲ್ ಮಾಡಿದ್ರೆ ಇದ್ರ ಬಗ್ಗೆ ಮಾತಾಡೋದಾದ್ರೆ.
ಇದು ಟೋಟಲ್ ಸಿಕ್ಸ್ಟೀನ್ ಮಿನಿಟ್ಸ್ ಇರುವಂಥ ಒಂದು ಆಡಿಯೋ. ನಾನು ಯಾಕೆ ಬರೀ ಅದಷ್ಟನ್ನೇ ಬಿಟ್ಟಿದ್ದೆ, ಮತ್ತು ಯಾಕೆ ನಾನು ಯಾಕೆ ಬಿಟ್ಟಿದ್ದು ಅಂದರೆ ನನಗೂ ಯಾರಿಗೂ ಅದನ್ನು ಬಿಟ್ಟು ದೊಡ್ಡ ದೊಡ್ಡವ್ರಿಗೆಲ್ಲ ಅದನ್ನು ಕೇಳಿಸ್ಕೊಂಡು ನೋವು ಮಾಡೋಕ್ಕೆ ದೇವರಾಣೆ ನನಗೂ ಇಷ್ಟ ಇರಲಿಲ್ಲ. ಬಟ್ ಅವನು ಯಾವಾಗ ಅವನೇ ಮಾಡಿಸಿರೋದು, ಅದು ವರ್ಷದ ವರ್ಷಾನುಗಟ್ಲೆ ಹಿಂದೆ ಮಾಡಿಸಿರೋದು, ವಿಡಿಯೋ ಮಾಡೋಕೆ ಹೇಳಿ, ಅದನ್ನು ಇನ್ನೊಂದು ಫೋನಲ್ಲಿ ಕಾಲ್ ಮಾಡೋಕೆ ಹೇಳಿ ರೆಕಾರ್ಡ್ ಮಾಡಿಕೊಂಡು ನನ್ನ ಮನು ವಿಷಯ ಇದು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಂತಿದೆ. ಜನಗಳಿಗೆ ಇದು ಹೊಸದಾಗಿ ಕೇಳಿದ ತಕ್ಷಣ ಅವು ಜನಗಳು ಬಿಡಿ, ನಮ್ಮ ಕಾಮಿಡಿ ಕಿಲಾಡಿ ಅವ್ರಿಗೆ ನಾನು ವಿಷಯ ಹೇಳಿರಲಿಲ್ಲ, ಅವ್ರುಗಳಿಗೆ ಅದು ಶಾಕು. ಇನ್ನು ಜನಗಳಿಗೆ ಇದೊಂಥರ ಇದು ಅಸಹ್ಯ ಅಂತ ಅನ್ಸ್ಬಿಡುತ್ತೆ. ವಿಷಯಗಳು ಕೇಳಿದ ತಕ್ಷಣ ಏನಿದು ಏ ಆ ಥರ ಫೀಲ್ ಆಗುತ್ತೆ. ಇನ್ನು ಅವರು ಎಲ್ಲ ಮಾತಾಡೋದ್ರಲ್ಲೂ ಏನೂ ತಪ್ಪಿಲ್ಲ. ಬಟ್ ಆದರೂ ಆ ಒಂದು ಕನ್ಫ್ಯೂಷನಲ್ಲಿ ಇದ್ದಾಗ ಜನಗಳು ನೀನು ತಗೊಬಂದು ಯಾರ್ದೋ ಒಬ್ರದ್ದು ತಗೊಬಂದು ಬಿಟ್ಟಾಗ ಏನಂತ ಮಾತಾಡ್ತಾರೆ? ಅದೇ ನಿನ್ನ ಉದ್ದೇಶ, ನನ್ನ ಬಗ್ಗೆ ಕೆಟ್ಟದಾಗಿ ನೀನು ಬಿಂಬಿಸೋದಕ್ಕೋಸ್ಕರ ಅದನ್ನು ತಗೊಬಂದು ಬಿಡ್ತೀಯಾ? ಮತ್ತು ಇನ್ನೊಂದು, ಹೋದ ತಿಂಗಳು ನೀವೆಲ್ಲ ಪ್ಲ್ಯಾನ್ ಮಾಡಿ ನಾಟಕ ಮಾಡಿ ನನ್ನ ಹತ್ರ ಮಾಡಿಸ್ಕೊಂಡಿರೋ ವೀಡಿಯೋನ ತಗೊಬಂದು ಈ ಒಂದು ಟೈಮಲ್ಲಿ ಬಿಡ್ತೀಯಾ? ಜನ ಏನು ಅನ್ಕೋತಾರೆ, ಇವಳು ಮೆಂಟ್ಲು, ಇವಳು ಇಷ್ಟೆಲ್ಲ ಸಂಬಂಧಗಳಿತ್ತು, ಯಾಕೆ ನಿನ್ ನಿನಗೇನು ಗೊತ್ತಿಲ್ವಾ, ನಿನ್ ನಾನೇನಂತ ನಿನಗೆ ಗೊತ್ತಿಲ್ವಾ, ಈಗ ತಗೊಬಂದು ಯಾಕೆ ಕನ್ಫ್ಯೂಷನ್ ಮಾಡ್ತೀಯಾ? ಮನುಷ್ಯ ತಪ್ಪು ಮಾಡಿದ ತಕ್ಷಣ ಹೌದು ತಪ್ಪು ಮಾಡಿದ್ದೀನಿ ತಪ್ಪು ಮಾಡಿದ್ದೀನಿ ಅಂತ ಎದೆ ಉಪ್ಸಿ ಹೇಳ್ಬೇಕು, ಹೌದು. ಯಾಕೆಂದರೆ ಮನುಷ್ಯ ಹುಟ್ಟಿದ ಮೇಲೆ ಯಾರೂ ತಪ್ಪು ಮಾಡದೇ ಇರಲ್ಲ, ತಪ್ಪು ಮಾಡೇ ಮಾಡ್ತಾರೆ. ಅದು ಹೌದು ತಪ್ಪು ಮಾಡಿದ್ದೀನಿ ಅಂತ ನಿಂತವನ್ ತಾನೇ ನಿಜವಾದ ಗಂಡಸು. ನಾಲ್ಕು ಗೋಡೆ ಮಧ್ಯ ಏನು ನಡೆಯುತ್ತೋ ಅದಲ್ಲ ಗಂಡಸ್ತನ. ನೀನು ಹೊರಗಡೆ ಬಂದು ಏನು ನೀನು ಹೇಳ್ಕೊತೀಯೋ ಅದು ನಿಜವಾದ್ದು. ಅದು ಬಿಟ್ಟು ಅದನ್ನು ಮುಚ್ಚಾಕೋದಕ್ಕೋಸ್ಕರ ನೀನು ಇನ್ನೊಂದು ನೆಗೆಟಿವ್ ಆಗಿ ನನ್ನ ನೀನು ಪೋಟ್ರೆ ಮಾಡ್ತಿದ್ಯಾ ಅಂದರೆ ನೀನೇನು ಅಂತ ನಾನು ತೋರಿಸ್ಬೇಕಾ ಬೇಡವಾ? ಇದು ಇದು ನನ್ನ ಉದ್ದೇಶ ಮೇಡಮ್. ಅದಕ್ಕೋಸ್ಕರ ಆ ಒಂದು ಕೋಪಕ್ಕೆ ನೀನು ಇಷ್ಟು ನೀನೇ ಮಾಡಿಸ್ಕೊಂಡಿದ್ದನ್ನ ತಗೊಬಂದು ನಾಟಕ ಮಾಡಿ ಮಾಡಿಸ್ಕೊಂಡಿದ್ದನ್ನೆಲ್ಲ ಇವತ್ತು ನನ್ನ ನೆಗೆಟಿವ್ ಆಗಿ ಪೋಟ್ರೆ ಮಾಡ್ತಿದ್ಯಾ ಅಂದರೆ ನೀನೇನು, ನೀನು ಇರೋದನ್ನೇ ನಾನು ನನ್ನ ತೋರಿಸಿದ್ದೀನಿ ಅಷ್ಟೇ. ಅಷ್ಟೇ ಬಿಟ್ಟರೆ ನಂಗೆ ಬಿಡೋ ಉದ್ದೇಶ ದೇವರಾಣೆ ಇರಲಿಲ್ಲ. ಆ ಒಂದು ರೀಸನ್ಗೆ ಬಿಟ್ಟೆ. ಬಟ್ ಜನಗಳಿಗೆ ಕನ್ಫ್ಯೂಷನ್ನು ಇದೆಲ್ಲ, ಮತ್ತು ಜನಗಳ ಕನ್ಫ್ಯೂಷನ್ನು ಒಪ್ಕೋತೀನಿ. ಆದರೆ ಆತನೇ ನಾನು ಮಾಡಿಲ್ಲ ಅಂತ ಬಾಯಿ ಬಿಟ್ಟು ಹೇಳಿದಾಗ ನಾನು ಸುಳ್ಳು ಅಂತ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಒಂದು ಸ್ವಲ್ಪ, ಏಕೆಂದರೆ ಹದಿನಾರು ನಿಮಿಷದಿರೋದನ್ನು ನಾನು ಹಾಕೋಕ್ಕಾಗಲ್ಲ ಅಷ್ಟೊಂದನ್ನು. ಸೊ ಹಂಗಾಗಿ ನಾನು ಅಷ್ಟು ಅಷ್ಟು ಮಾತ್ರ ಎಂಡಲ್ಲಿರೋದನ್ನು ಮಾತ್ರ ನಾನು ಕಟ್ ಮಾಡಿ ಹಾಕಿದ್ದೀನಿ.